ನಮ್ಮ ಆರೋಗ್ಯ ಬಗ್ಗೆ ನಾವು ಫಸ್ಟ್ ಬಂದಿದ್ದು. ನಮ್ಗೆ ಆರೋಗ್ಯ ಎಲ್ಲ ಚೆನ್ನಾಗಾಯ್ತು. ನಮ್ಮ ಯಜಮಾನ್ರು ಒಂದು ಕೆಲಸ ಅಂತ ಇಟ್ಕೊಂಡಿದ್ರು, ಆ ಕೆಲಸನೂ ಆಯಿತು. ಇಲ್ಲೆಲ್ಲಿ 10 ರೂಪಾಯಿ ಕಾಸು ಇಸ್ಕೊಳಲ್ಲ, 1 ರೂಪಾಯಿ ಕಾಸು ಇಸ್ಕೊಳಲ್ಲ. ಆರೋಗ್ಯದ ಬಗ್ಗೆ ಮತ್ತು ಮನೆ ವಿಚಾರದ ಬಗ್ಗೆ ಎಲ್ಲ ಚೆನ್ನಾಗಿ ನಮಗೆಲ್ಲ ಅನುಕೂಲ ಆಗೈತೆ.
ಜಮೀನ್ದು ನಮ್ಮದು ಸಾಲು ಆಯಿತು, ಕೇಸಲ್ಲಿ ಸೆಟ್ಲ್ಮೆಂಟ್ ಆಯಿತು, ಒಳ್ಳೇದೇ ಅನುಕೂಲ ಆಯಿತು. ಮತ್ತು ನಾವು ಅಂದ್ಕೊಂಡಿದ್ದು ಮಕ್ಕಳು ಮರಿಗೆ ಮದುವೆ ಮಾಡ್ಬೇಕಂತಿದ್ವಿ, ಅದು ಒಳ್ಳೆ ಕಡೆ ಆಯಿತು, ಅನುಕೂಲ ಆಯಿತು, ಎಲ್ಲ ಒಳ್ಳೇದೇ ಆಗಿದೆ ಸರ್.
ನಮಗೆಲ್ಲ ಅನುಕೂಲ ಆಗೈತೆ. ನಮ್ಮವ್ರು ಜಾಸ್ತಿ ಚೆನ್ನಾಗಿರಲಿಲ್ಲ. ನಾವು 1.5 ವರ್ಷ ಹಿಂದೆ ಎಲ್ಲೆಲ್ಲೋ ಆಸ್ಪತ್ರೆಗೆ ಎಲ್ಲೆಲ್ಲಿ ತೋರಿಸ್ತೀವಿ, ಎಲ್ಲೆಲ್ಲಿ ತೋರಿಸ್ರು ಏನೋ ಒಂದು ಗೊತ್ತಾಗಿಲ್ಲ. ಈ ಸುಬ್ರಹ್ಮಣ್ಯ ಸ್ವಾಮಿ ಬಂದಾಗ ದೇವಸ್ಥಾನಕ್ಕೆ ಬಂದು ಯಾರೋ ಹಿಂಗೆ ಹೇಳಿದ್ರು, ನಮಗೆಲ್ಲ ಚೆನ್ನಾಗಿ ಮೇಲಾಯಿತು. ನಮ್ಮವ್ರಕ ನಮ್ಮ ಮಿಸ್ಸಸ್ಕ ಎಲ್ಲ ನಮ್ಗೆ ಅನುಕೂಲ ಆಗೈತೆ.
ದುಡ್ಡು ಏನು ತಗೊಳಲ್ಲ, ನಮ್ಮ ಪರಿಹಾರ ಮಾಡ್ತಾರೆ. ಒಳ್ಳೆ ಗುರು ಅವರು ಇದ್ದಾರೆ, ಒಳ್ಳೆ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಮ್ಮ ಅವ್ರದ್ದು. ಇಲ್ಲ ಪರಿಹಾರ ಆಗುತ್ತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ.
ನನ್ನ ಹೆಸರು ವರಲಕ್ಷ್ಮಿ ಅಂತ. ನಾವು ಶಿಡ್ಲಘಟ್ಟ ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಚೀಮಂಗ್ಲ ಅಂತ ನಮ್ಮ ಗ್ರಾಮ. ನಾವು 3 ವರ್ಷದಿಂದ ಇಲ್ಲಿ ಅಮ್ಮನ ಸನ್ನಿಧಾನಕ್ಕೆ ಬರ್ತಾನೆ ಇದ್ದೀವಿ. ನಮ್ಮ ಆರೋಗ್ಯ ಬಗ್ಗೆ ನಾವು ಫಸ್ಟ್ ಬಂದಿದ್ದು. ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗಾಯಿತು. ನಮ್ಮ ಯಜಮಾನ್ರು ಒಂದು ಕೆಲಸ ಅಂತ ಇಟ್ಕೊಂಡಿದ್ರು, ಆ ಕೆಲಸನೂ ಆಯಿತು. ಇಲ್ಲೆಲ್ಲಿ 10 ರೂಪಾಯಿ ಕಾಸು ಇಸ್ಕೊಳಲ್ಲ, 1 ರೂಪಾಯಿ ಕಾಸು ಇಸ್ಕೊಳಲ್ಲ. ಆರೋಗ್ಯದ ಬಗ್ಗೆ ಮತ್ತು ಮನೆ ವಿಚಾರದ ಬಗ್ಗೆ ಎಲ್ಲ ಚೆನ್ನಾಗಿ ನಮಗೆಲ್ಲ ಅನುಕೂಲ ಆಗೈತೆ. ಬಂದಿರೋ ಜನಗಳಿಗೆ ಸಹ ಅನುಕೂಲ ಆಗ್ತಾ ಇದೆ. ಅದಕ್ಕೆ ಜನ ಒಂದು ತಿಂಗಳಿಂದ ಮತ್ತೆ ಒಂದು ತಿಂಗಳವರೆಗೂ ಹೆಚ್ಚಾಗ್ತಾನೇ ಇದ್ದಾರೆ. ಇಲ್ಲಿ ಅಮ್ಮನು ಎಲ್ಲರ್ಗೂ ಒಳ್ಳೆಯದೇ ಮಾಡ್ತಾರೆ. ಗುರುಗಳು ಒಂದು ಸಾರಿ ಮುಖ ನೋಡಿದ್ಮೇಲೆ ಮತ್ತೆ ಅವ್ರು ಮತ್ತೆ ಬರೋವರೆಗೂ ಅವ್ರ ಮುಖ ನೆನಪಿಟ್ಕೊಂಡೇ ಇರ್ತಾರೆ. ಅವರಾಗೆ ಮಾತಾಡಿಸ್ತಾರೆ, ಅವರು ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ನಮಗೆಲ್ಲ ಇದು ಮಾಡಿಕೊಡ್ತಾರೆ. ಗುರುಗಳು ಎಲ್ಲಿ ಒಂದು 10 ರೂಪಾಯಿ ಮುಟ್ಕೊಂಡಿಲ್ಲ. ನಮ್ಮನೆ ಸುತ್ತಮುತ್ತ ಅನಾನುಕೂಲ ಜಾಸ್ತಿ ಆಗಿತ್ತು, ಅದೆಲ್ಲ ಕ್ಲಿಯರ್ ಮಾಡಿಕೊಟ್ಟವ್ರೆ. ಅಂಥ ಗುರುಗಳು ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಗೆ ಎಲ್ಲ ಆ ಅಪ್ಪನು ದೇವರು ಒಳ್ಳೇದು ಮಾಡಿದ್ದಾನೆ ಅಷ್ಟೆ. ಅಮ್ಮ ಹೇಳ್ಬೇಕಂದ್ರೆ ತುಂಬ ಪವರ್ಫುಲ್ಲು.
ಬೇರೆ ಕಡೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಈ ಗಾಳಿ ಅದೆಲ್ಲ ಅವರು ಬಿಡಿಸೋದಕ್ಕೆ ಇದು ಮಾಡ್ತಾರೆ. ಇಲ್ಲಿ ಆದಷ್ಟು ಕದೆ ಇದಾಗುತ್ತೆ. ಫುಲ್ಲು ಪವರ್ ಆಗಿದ್ದು ಐತೆ ದೇವರು.
ನಾನು ತುಮಕೂರಿಂದ ಬರ್ತಾಯಿದ್ದೀನಿ. ಇಲ್ಲಿ ಸತ ಒಂದು 6 ವರ್ಷದಿಂದ ಬರ್ತಾಯಿದ್ದೀನಿ. ನಾನು ಏನು ಅನ್ಕೊತೀನೋ ಆ ಕೆಲಸ ಎಲ್ಲ ಸಕ್ಸಸ್ ಆಗಿದೆ. ಅಮ್ಮಂಗೆ ನಾನು ಈ ಒಂದು ತಿಂಗಳೊಳಗೆ ಈಗ ಏನು ಅಂದ್ಕೊಂಡು ಹೋಗಿರ್ತೀನಿ, ಮುಂದಿನ ಅಮಾವಾಸ್ಯೆ ಬರೋ ಅಷ್ಟೊತ್ತಿಗೆ ಆ ಕೆಲಸ ಸಕ್ಸಸ್ ಆಗಿದೆ, ಒಳ್ಳೆಯದಾಗಿದೆ. ತಾಯಿ ಕಾಪಾಡ್ತಾ ಇದ್ದಾಳೆ. ಮತ್ತು ಇಲ್ಲಿ ತಡೆ ಹೊಡೆಯೋದಕ್ಕೆ ಫ್ರೀ, ಉಚಿತ, ಯಾವುದೇ ಥರ ದುಡ್ಡು ಕಾಸು ಏನಿಲ್ಲ. ಭಕ್ತಾದಿಗಳಿಗೆ ಕಷ್ಟ ಅಂದರೆ ಬಂದವರಿಗೆ ಭಾಳ ಅನುಕೂಲ ಆಗುತ್ತೆ. ಬಂದು ಎಲ್ಲ ತಡೆ ಹೊಡೆಸ್ಕೊಂಡು ಅನುಕೂಲ ಮಾಡ್ಕೋಬೇಕು ಅಂತ ನನ್ನಲ್ಲಿ ಕೋರಿಕೆ. ನಾನು ಜಮೀನ್ದು ಏನೋ ವಿಚಾರಕ್ಕೆ ಕೇಳ್ಕೊಂಡಿದ್ದೆ ಅಮ್ಮನ ಹತ್ರ, ಈ ಥರ ಆಗಿದೆ ತಾಯಿ, ಭಾಳ ಕಷ್ಟ ಆಗಿದೆ, ಜಮೀನಲ್ಲಿ ಕೋರ್ಟಲ್ಲಿದೆ ಅಂತ. ಆ ಕೋರ್ಟಲ್ಲಿರೋದಕ್ಕೆ ನಾನು ಕೇಳ್ಕೊಂಡಿದ್ದೆ, ಕೇವಲ 2 ತಿಂಗಳಿಗೆ ಬಗೆಹರಿದು ನಮ್ಮಂತಲೇ ಕೆಲಸ ಆಗಿದೆ. ಆದ್ದರಿಂದ ಅನುಕೂಲ ಆಗಿದೆ.
ಅಮ್ಮನವರು ಆರೋಗ್ಯ ಭಾಗ್ಯ ಕೊಟ್ಟಿದ್ದಾರೆ ಸರ್. ನಮಗೆ ಆರೋಗ್ಯ ಇಲ್ದಿರ ಇತ್ತು, ನಮಗೆ ಪರವಾಗಿಲ್ಲ. ಇವಾಗ ಆರೋಗ್ಯ ಒಂದು ಪೈಸಾ ಸಹ ತಗೊಳ್ಳಲ್ಲ, ಚೆನ್ನಾಗಿ ದೇವ್ರ ನಮಸ್ಕಾರ ಪ್ರಸಾದ ಎಲ್ಲ ಕೊಡ್ತಾರೆ ಇಲ್ಲಿ. ಪರವಾಗಿಲ್ಲ ಸರ್, ನಮಗೆ ಒಳ್ಳೆಯದಾಗಿದೆ ಸರ್. ನಮ್ಮೂರು ಮನ್ನಾರ್ಪುರ, ಕಾಳಿಕಾಂಬ, ಕೆಂಜೇನಹಳ್ಳಿ.
ನಮಗೆ ಕಾಲು ಕಟ್ಟಾಗಿತ್ತು DC ಆಫೀಸ್ನಲ್ಲಿ, ಸ್ವಲ್ಪ ನೋಯ್ತಾ ಇತ್ತು. ಸುಮಾರು 2 ವರ್ಷದಿಂದ ಬರ್ತಾಯಿದ್ದೀವಿ. ಪರವಾಗಿಲ್ಲ, ನಮಗೆ ಅನುಕೂಲ ಆಗಿದೆ. ಸ್ವಾಮಿಗಳು ಒಳ್ಳೆಯವರು, ಎಲ್ಲ ನನ್ನ ನೋಡಿದ ತಕ್ಷಣ ನಮಗೆ ಇದು ಮಾಡ್ತಾರೆ, ಪರವಾಗಿಲ್ಲ. ಹಾಂ, ದುಡ್ಡೇ 1 ರೂಪಾಯಿ ತೊಗೊಳಲ್ಲ, ತಡೆ ಹೊಡಿತಾವ್ರೆ, ಚೆನ್ನಾಗಿ ಮಾಡ್ತಾರೆ. ಒಟ್ಟಿನಾಗ ಸೀಟು ಹಾಕ್ಸ್ಕೊಂಡಿದ್ದೀವಿ, ಮೊನ್ನೆ ಒಂದು ಸೀಟ್ ಕೊಟ್ಟಿದ್ದರು, ಅದು ಹಾಕ್ಸ್ಕೊಂಡಿದ್ದೀವಿ. ಈ ಸರ್ತಿ ಸೀಟು ಹಾಕಲ್ಲ, ನೆಕ್ಸ್ಟ್ ವಾರ ಹಾಕ್ತೀವಿ ಅಂತಂದರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಮ್ಮ ಪವರ್ಫುಲ್ ಜಾಸ್ತಿ. ಅಮ್ಮನ ಮುಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲ ಕೆಲಸಗಳು ಚೆನ್ನಾಗಾಗುತ್ತೆ. ಎಲ್ಲ ನಾವು ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀವಿ, ಎಲ್ಲ ರಿಯಲ್ ಎಸ್ಟೇಟು ಚೆನ್ನಾಗಾಗುತ್ತೆ ಸ್ವಾಮಿ.
ನನ್ನ ಹೆಸರು ವೇದಾಜಿ ಗೌಡ. ನಾನು ಮುದ್ದೇನಹಳ್ಳಿಯಿಂದ ಬಂದಿದ್ದೀನಿ. ಇಲ್ಲಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾನು ಇಲ್ಲಿ ಕಾಳಿಕಾದೇವಿ ಇದಕ್ಕೆ ತಡೆ ಹೊಡಿತಾರೆ ಅಂತ ಗೊತ್ತಾಗಿ ನಾನು ಬಂದೆ. ಇಲ್ಲಿ ಅಮ್ಮ ತುಂಬ ಪವರ್ಫುಲ್ ಅಮ್ಮ. ಸೊ ಸ್ವಾಮಿನೂ ತುಂಬ ಚೆನ್ನಾಗೆಲ್ಲ ನಮಗೆ ಟ್ರೀಟ್ ಮಾಡಿ ಹಿಂಗೆ ಮಾಡ್ಕೊಳ್ಳಿ ಹೀಗೆ ಮಾಡ್ಕೊಳ್ಳಿ ಅಂತ ತಡೆ ಹೊಡ್ಸ್ಕೊಳಕ್ಕೆ ಹೇಳಿದರು. ಸೊ ನಾನು ತಡೆ ಹೊಡ್ಸ್ಕೊಳಕ್ಕೆ ಬಂದಿದ್ದೀನಿ. ಉಚಿತವಾಗಿ ತಡೆ ಹೊಡಿತಾ ಇದ್ದಾರೆ. ಭಕ್ತಾದಿಗಳು ಅವರಿಗೆ ತಿಳಿದಷ್ಟು ಕೊಡ್ತಾನೆ ಇದ್ದಾರೆ, ಇಲ್ಲ ಅಂತಲ್ಲ. ಆದರೂ ಇನ್ನೂ ಹೆಚ್ಚು ಹೆಚ್ಚು ಕೊಡಬೇಕು. ಯಾಕೆಂದರೆ ಒಂದು ತಿಂಗಳಲ್ಲಿ ಒಂದು ಅಮಾವಾಸ್ಯೆಯಲ್ಲಿ 300ರಿಂದ 400 ಜನ ಊಟ ಮಾಡ್ತಾರೆ. ಈಗ ಆಲ್ರೆಡಿ ನೋಡಿರಿ ಇಲ್ಲಿ ತಡೆ ಹೊಡಿತಾ ಇದ್ದಾರೆ, ಮೋರ್ ದ್ಯಾನ್ 1000 ಪೀಪಲ್ ಇದ್ದಾರೆ. ಸೊ ಸ್ವಾಮಿಗೆ ಪ್ರಾಬ್ಲಮ್ ಆಗಬಾರ್ದು. ಸೊ ಎಲ್ಲರೂ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ರೆ ಒಳ್ಳೆಯದು. ಅಮ್ಮಂಗೂ ಟೆಂಪಲ್ ಇಂಪ್ರೂವ್ಮೆಂಟ್ಗೆ ಒಂದಲ್ಲ ಎರಡು ದೇವಸ್ಥಾನ, ಒಂದು ಕಾಳಿಕಾದೇವಿ ದೇವಸ್ಥಾನ, ಒಂದು ಚೌಡೇಶ್ವರಿ ದೇವಸ್ಥಾನ.
ನಮ್ಮ ಹೆಸರು ಮುನಿವೆಂಕಟಪ್ಪ ಅಂತ, ಕನ್ಮಂಗಲದಿಂದ ದೇವನಹಳ್ಳಿ ತಾಲೂಕು. 20 ವರ್ಷದಿಂದ ಬರ್ತಾಯಿದ್ದೀವಿ ತಾಯಿ ಸನ್ನಿಧಿಗೆ. ಕಾಳಿಕಾಂಬ ದೇವಿ, ಚೌಡೇಶ್ವರಮ್ಮ ದೇವಿ, ಸ್ವಾಮಿಗಳು ಭಕ್ತಾದಿಗಳಿಗೆ ಸಾಕಷ್ಟು ಒಳ್ಳೆಯದಾಗಿದೆ. ಇಲ್ಲಿ ಬಂದು ನಾವು 20 ವರ್ಷ ಅನುಭವ ನಮ್ಮ ಕೆಲಸಗಳೆಲ್ಲ ನೆರವೇರಿದು ಕೊಟ್ಟಿದೆ ಅಮ್ಮ. ತುಂಬ ಭಾಳ ಚೆನ್ನಾಗಿದೆ. ಫ್ಯಾಮ್ಲಿ ಅಷ್ಟೇ, ಫ್ಯಾಮ್ಲಿಯಲ್ಲಿ ಎಲ್ಲ ಕಾಪಾಡಿಕೊಂಡು ತಾಯಿ 20 ವರ್ಷದಿಂದ ನಾವು ನಂಬ್ಕೊಂಡಿದ್ದೀವಿ. ಸ್ವಾಮಿಗಳು ತುಂಬ ಉಚಿತವಾಗಿ ಈ ಬಡವರು ಭಕ್ತರು ಬಂದರೆ ಒಂದು 100 ರೂಪಾಯಿ ಸಹ ಪಡೀದಿರ ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ. ತುಂಬ ಅನುಕೂಲ ಆಗಿದೆ ನಮಗೆ. ಸರ್, ಜಮೀನ್ದು ನಮ್ಮದು ಸಾಲು ಆಯಿತು ಕೇಸಲ್ಲಿ, ಸೆಟ್ಲ್ಮೆಂಟ್ ಆಯಿತು, ಒಳ್ಳೆಯದೇ ಅನುಕೂಲ ಆಯಿತು. ಮತ್ತು ನಾವು ಅಂದ್ಕೊಂಡಿದ್ದು ಮಕ್ಕಳು ಮರಿಗೆ ಏನೋ ಒಂದು ಮದುವೆ ಮಾಡಬೇಕಂತಿದ್ವಿ, ಅದು ಒಳ್ಳೆ ಕಡೆ ಆಯಿತು, ಅನುಕೂಲ ಆಯಿತು, ಎಲ್ಲ ಒಳ್ಳೆಯದೇ ಆಗಿದೆ ಸರ್.
ನಮ್ಮ ಹೆಸರು ಗಣೇಶ್, ಚಿಕ್ಕಬಳ್ಳಾಪುರ ಅವರು. ಕಾಳಿಕಾಂಬ ದೇವಸ್ಥಾನ ತುಂಬ ಶಕ್ತಿ ಇದೆ, ಸತ್ಯ ಇದೆ. ನಮಗೆ ಬೆನ್ನು ನೋವು ಇತ್ತು, ಎದೆ ನೋವು ಇತ್ತು, ಕೈ ನೋವು ಇತ್ತು, ನಮಗೆ ವಾಸಿ ಆಗಿದೆ. ಬೇರೆಯವ್ರಿಗೇನೋ ವಾಸಿ ಆಗುತ್ತೆ, ಒಳ್ಳೆ ಸತ್ಯ ಇದೆ. ಕಾಸು ಏನು ತಗೊಳಲ್ಲ ಸ್ವಾಮಿಯವರು. ಇಲ್ಲಿ ಬರೀ ಬಂದು ದರ್ಶನ ಮಾಡಿಕೊಂಡು ತಲೆ ಒರೆಸಿಬಿಟ್ಟು ವಾಸಿ ಆಗುತ್ತೆ. ಕೆಲವರು 3 ಸತಿ ಒರೆಸ್ತಾರೆ, ಕೆಲವರು 5 ಸತಿ ಒರೆಸ್ತಾರೆ. ಒಳ್ಳೆ ದೇವಸ್ಥಾನ, ಒಳ್ಳೆ ಶಕ್ತಿ, ಒಳ್ಳೆ ಸತ್ಯ ಇದೆ ಇಲ್ಲಿ. ನಮಗೆ ಪರಿಹಾರ ಆಯಿತು. ನಾವು ಸುಮಾರು ಎಷ್ಟು ಹಾಸ್ಪಿಟಲ್ ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲಿನ ವಾಸಿ ಆಗಿಲ್ಲ. ಆ ದೇವಸ್ಥಾನ ಸುಮಾರಿಂದ ಬರ್ತಾಯಿದ್ದೀವಿ, ನಮಗೆ ವಾಸಿ ಆಗಿದ್ದು. ಅವರು ಕಾಪಾಡ್ತಾರೆ, ಎಲ್ಲ ಅವರು ಬರಬೇಕು, ಬನ್ನಿ ನೋಡಿ.
ನಮ್ಮ ಹೆಸರು ಬಬಿತಾ. ಇಲ್ಲಿ ಕಂಜನಹಳ್ಳಿಯಲ್ಲಿ ದೊಡ್ಡ ಈ ಕಾಳಿಕಾಂಬ ದೇವಸ್ಥಾನ ಐತೆ. ತುಂಬ ಅಮ್ಮ ವಾಸಿ ಮಾಡ್ತಾರೆ. ನಮ್ಮ ಯಜಮಾನಿಗೆ ಹುಷಾರಿಲ್ಲ ಥರ ಆಗಿದ್ದು, ಸೊಂಟ ನೋವು ಎದೆ ನೋವು ಇಲ್ಲ ಇತ್ತು. ನಾವು 3-4 ಸರಿ ಬಂದಿದ್ದೀವಿ. ಆವಾಗಿಂದ ಅಮ್ಮ ಪರಿಹಾರ ಮಾಡೋರೆ, ವಾಸಿ ಆಗೈತೆ. ಬನ್ನಿರಿ, ನಿಮಗೆ ಕಷ್ಟ ಏನೈತೆ ಬನ್ನಿರಿ, ಅಮ್ಮಗೆ ಹೇಳ್ರಿ, ಇಲ್ಲ ಪರಿಹಾರ ಮಾಡ್ತಾರೆ ಅಮ್ಮ, ಬನ್ನಿರಿ, ತಲೆ ಒರೆಸ್ತಾರೆ, ಬನ್ನಿರಿ, ವಾಸಿ ಆಗುತ್ತೆ. ಗುರು ದುಡ್ಡು ಏನು ತಗೊಳಲ್ಲ, ನಮ್ಮ ಪರಿಹಾರ ಮಾಡ್ತಾರೆ. ಒಳ್ಳೆ ಗುರು ಅವರು ಇದ್ದಾರೆ, ಒಳ್ಳೆ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಮ್ಮ ಅವ್ರದ್ದು. ಎಲ್ಲರ ಪರಿಹಾರ ಆಗುತ್ತೆ. ಗುರು ಅವರು ಚೆನ್ನಾಗಿ ಪೂಜೆ ಮಾಡ್ತಾರೆ, ಎಲ್ಲರ ಆಶೀರ್ವಾದ ಕೊಡ್ತಾರೆ. ಅಮ್ಮ ಆಶೀರ್ವಾದದಿಂದ ಇಲ್ಲ ನಮಗೆ ಚೆನ್ನಾಗಿ ಆಗಿದ್ದು, ನಿಮಗೆ ಅನುಕೂಲ ಇದೆ, ಬನ್ನಿರಿ ನೋಡಿ. ತುಂಬ ಪವರ್ ಐತೆ ಅಮ್ಮಗೆ, ತುಂಬ ಪವರ್ ಐತೆ ಅಮ್ಮಗೆ, ಶಕ್ತಿ ಐತೆ ಅಮ್ಮಗೆ. ನಾವು ವಿಶ್ವಾಸದಿಂದ ಅಮ್ಮಗೆ ತಿಳ್ಕೊಬೇಕು. ತುಂಬ ಶಕ್ತಿ ಐತೆ. ಇಲ್ಲ 1 ರೂಪಾಯಿ ತಗೊಳಲ್ಲ ಸ್ವಾಮಿ, 1 ರೂಪಾಯಿ ತಗೊಳಲ್ಲ. ನಮ್ಮ ಎಷ್ಟು ನಮಗೆ ನಾವು ಎಷ್ಟು ಅಲ್ಲಿ ಆರತಿಗೆ ಹಾಕ್ತೀವಿ, ನಮ್ಮ ಇಷ್ಟ. 100 ರೂಪಾಯಿ ಆಗಲಿ, ನಾವು 10 ರೂಪಾಯಿ ಆಗಲಿ, ಸ್ವಾಮಿ ಏನು ಕೇಳಲ್ಲ. ನಮ್ಮ ಯಜಮಾನಿಗೆ 2 ವರ್ಷದಿಂದ ಸಮಸ್ಯೆ ಇದ್ದು, ಇವಾಗ ಇಲ್ಲಿ ಬಂದಮೇಲೆ ನಾವು 3-4 ಸರಿ ಬಂದಿದ್ದೀವಿ, ನಮಗೆ ಒಳ್ಳೆಯದಾಯಿತು. ಇಲ್ಲ ಬನ್ನಿರಿ, ನಿಮಗೆ ವಾಸಿ ಆಗುತ್ತೆ, ಏನು ಕಷ್ಟ ಇದೆ, ಸಮಸ್ಯೆ ಇದೆ, ಅಮ್ಮ ಮುಂದೆ ಹೇಳ್ರಿ, ಎಲ್ಲ ಪರಿಹಾರ ಮಾಡ್ತಾರೆ ಅಮ್ಮ.
ನಾವು ಬೆಂಗಳೂರು, ನಮ್ಮ ಹೆಸರು ಮರಿಯಮ್ಮ. ನಮಗೆಲ್ಲ ಒಳ್ಳೆಯದಾಗಿದೆ, ಪರವಾಗಿಲ್ಲ. ಈಗ ಮೊದಲಿಗಿಂತ ಈಗ ಆರೋಗ್ಯ ಚೆನ್ನಾಗಿದೆ. ಈಗ ಹುಷಾರಾಗಿದ್ದೀವಿ. ಇನ್ನೂ 2-3 ಸಲ ಬರೋಕ್ಕೆ ಹೇಳಿದ್ದಾರೆ, ಬರ್ತೀವಿ, ಒಳ್ಳೆಯದಾಗಿದೆ. ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ವಿ, ಮನೆ ಕಟ್ತಾ ಇದ್ದೀವಿ. ಏನೋ ಮುಂದಕ್ಕೆ ಅಮ್ಮ ಇನ್ನೂ ದಾರಿ ಕೊಡಬೇಕು, ಹಸುಗಳಿದೆ, ಆ ಯಜಮಾನ್ರಿಗೂ ಆರೋಗ್ಯ ಬೇಕು, ಎಲ್ಲದಕ್ಕೂ ಕೇಳೋಕೆ ನಾನು ಬರ್ತಾಯಿದ್ದೀನಿ. ನಮಗೆಲ್ಲ ಅನುಕೂಲ ಆಯ್ತಾಯಿದೆ. ಈ ದುಡ್ಡೇನೋ 1 ರೂಪಾಯಿ ಕೊಟ್ಟಿಲ್ಲ, 1 ರೂಪಾಯಿ ಅವ್ರು ಕೇಳಿಲ್ಲ, ತೊಗೊಂಡಿಲ್ಲ. ಎಲ್ಲ ಚೆನ್ನಾಗಿ ತಡೆ ಹೊಡಿತಾರೆ. ಬೇರೆ ಕಡೆ ಎಲ್ಲ ಒಂದು ತಡೆಗೆ 100 ರೂಪಾಯಿ ತೊಗೋತಾರೆ. ಇವರು 3 ಕಾಯಿ ತಡೆ ಹೊಡಿಸ್ತಾ ಇದ್ದಾರೆ. ಯಾರ್ದು ತಗೋ ದುಡ್ಡು ತಗೋ ಅಂತ ಇಲ್ಲ, ಎಲ್ಲರಿಗೂ ಒಂದು ಅನುಕೂಲ ಇದೆ.
ಸ್ವಾಮಿ, ನಮ್ಮದು ಅಜ್ವಾರ, ನಮ್ಮೂರು ಅಜ್ವಾರ. ನಾವು 1.5 ವರ್ಷದಿಂದ ಬರ್ತೀವಿ. ನಮಗೆಲ್ಲ ಅನುಕೂಲ ಆಗೈತೆ. ನಮ್ಮವ್ರು ಜಾಸ್ತಿ ಚೆನ್ನಾಗಿರಲಿಲ್ಲ. ನಾವು 1.5 ವರ್ಷ ಹಿಂದೆ ಎಲ್ಲೆಲ್ಲೋ ಆಸ್ಪತ್ರೆಗೆ ಎಲ್ಲೆಲ್ಲಿ ತೋರಿಸ್ತೀವಿ, ಎಲ್ಲೆಲ್ಲಿ ತೋರಿಸ್ರೂ ಏನೊಂದು ಗೊತ್ತಾಗಿಲ್ಲ. ಈ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲಿ ಬಂದಾಗ ದೇವಸ್ಥಾನಕ್ಕೆ ಬಂದ್ವಿ, ಯಾರೋ ಹಿಂಗೆ ಹೇಳಿದ್ರು, ನಮಗೆಲ್ಲ ಚೆನ್ನಾಗಿ ಮೇಲಾಯಿತು. ನಮ್ಮವ್ರ್ಕ ನಮ್ಮ ಮಿಸ್ಸಸ್ಕ ಎಲ್ಲ ನಮ್ಗೆ ಅನುಕೂಲ ಆಗೈತೆ. ನಮ್ಗೆ ಯಾವ ತಿಂಗಳು ತಿಂಗಳು ಬರ್ತೀವಿ, ಅಮ್ಮನ ದರ್ಶನ ಮಾಡಿಕೊಂಡು ತೊಡೆ ಹೊಡ್ಸ್ಕೊಂಡು ಹೋಗ್ತೀವಿ. ನಮ್ಗೆ ಒಳ್ಳೇದಾಗೈತೆ ಸ್ವಾಮಿ. ನಮ್ಮ ಹತ್ರ 1 ರೂಪಾಯಿ ಯಾರ ಹತ್ರ ತಗೊಳಲ್ಲ, ತಡೆ ಹೊಡ್ಕೊಟ್ಟು ಕಳಿಸ್ತಾರೆ. 1 ರೂಪಾಯಿ ಯಾರೂ ಕೇಳಲ್ಲ, ಅವ್ರಿಷ್ಟ ಈ ಕೊಟ್ಟರೆ ಒಂದು ಕೊಡ್ಬೋದು, ಇಲ್ಲ ಅಂದರೆ ಇಲ್ಲ. ಎಲ್ಲ ಪಾಪ ಅದು ಸ್ವಾಮಿಗಳ ಅನುಕೂಲ, ಎಲ್ಲರಿಗೂ ಒಂದೇ ಥರ ನೋಡ್ತಾರೆ, ಪಾಪ ಚೆನ್ನಾಗಿ ನೋಡ್ತಾರೆ.
ವೀಕ್ಷಕರೇ, ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.